ಇವನು ಆಶಿಕನ ದತ್ತೋಟಕನೆ ಕೈಗೆ ಸಿಕ್ಕಲ್ಲ ಅಂತಾನೆ.
ಓ, ಇವಳು ಸರೋಜಿ ನಮ್ಮ ಅಣ್ಣ ಮೊಮ್ಮಗಳಲ್ಲ? ಹಾಂ, ಇವಳಿಂದನೇ ನನ್ನ ಕೆಲಸ ಎಲ್ಲ ಸಾಧಿಸ್ಕೊಬೇಕು. ಹ್ಞೂ, ಇವಳು ಮೈಯಾಗ ಸೇರ್ಕೊಂಬಿಟ್ಟು ಇವ್ರನ್ನೆಲ್ಲ ಒಂದು ಆಟ ಆಡಿಸ್ಬೇಕು ನೋಡು.
ಲೇ ತಾರುಣ್ಯ, ತಾರುಣ್ಯ, ಇದಂತ ತಡೋದಿ ಅತ್ತಿಗೆ ಹಿಂಗ್ ಬಿದ್ದೋದಳೆ. ತಡೋದಿ ಎತ್ತಿದೆ, ತಡೋದಿ ಎತ್ತಿದೆ, ತಡೋದಿ ಎತ್ತಿದೆ. ಏನಾಯ್ತು ಚಪಾತಿ ಅತ್ತೆ? ಏ ಬಿದೋಯ್ತವಳೆ, ತಡೋದಿ ಎತ್ತಿದೆ. ಅದು ಏನಾಯ್ತು? ಯಾಕ ಹಿಂಗೆ ಬಿದೋಯ್ತವಳೆ? ಅದೇನಾಯ್ತು? ಅದಿಗೆಂತಳು, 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 ಬಿಡಿನ ಬಡು, ನಿಮ್ಮ ಅಮ್ಮ ಬಿದೋಯ್ತವಳೆ. ಅದಿಗೆಂತಳು. ಏ, ಯಾಕೆ ಹಂಗ್ ಬಗಂತ ಇದ್ಯಾ? ಏ, ನಿಮ್ಮ ಅಮ್ಮನ ಬಿದೋಯ್ತವಳೆ, ಬಿಡಿನ ಬಡು. ಗುಂದರಮ್ಮ, ಗುಂದರಮ್ಮ. ಲೇ, ಏನೇ ಮರಿ, ನಮ್ಮ ಅಮ್ಮನ್ಕ ಯಾಕೆ ಹಿಂಗೆ ಬಿದೋಯ್ತವಳೆ? ಅಯ್ಯೋ, ನಂಗೆ ಗೊತ್ತಿಲ್ಲ ಬಿದೋಯ್ತವಳೆ. ಹೇಳತ್ತೆ ನಮ್ಮ ಅಮ್ಮನ್ಕ, ಪಾಪ ನಮ್ಮ ಅಮ್ಮನ. ಮಾತಾಡು ಮಾತಾಡು ಬಾ. ನೀನೇ ಎಬ್ಬುಚೆ, ನಂಗೆ ದಿದಿಳಾತದೆ. ಇಡು, ನಾನೇ ಎಬ್ತೀನಿ ಇಡು. ಲೇ, ಅದೇ ನಮ್ಮ ಅಮ್ಮನ ಮೇಲೆ ನಿಂತ್ಕೊಂಡಿದ್ಯಾ? ಅಯ್ಯೇ, ಆಲ ಕಲಿಯಲ್ಲೇ ಅದಿಗಂತಡು. ಮಾವು, ಚಾರ್ಜಮ್ಮ, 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 ಎದೆಲಮ್ಮ, ಎದೆಲ. ಲೇ, ಎದ್ದೇಳಿಲ್ಲ ಲೇ, ಅದಿಗಂತಡು. ಒಂದೇತು ಪತ್ತಂತ ಆತೆ. ಆಚೆ ನೀಡು, ಆಚೆ ನೀಡು. ತೂತ ಬೋಲೆ. ನಮ್ಮ ಅಮ್ಮನೇ ಎಬ್ಬುತ್ತೆ ಅಂದ್ರೆ ಊದ್ತಾ ಇದೀನಿ. ಏ, ಇಳಿಯ ನಮ್ಮ ಅಮ್ಮನ ಕೆಳಗಿಂದ. ಅಯ್ಯ, ಊತು ಬಂಬುತ್ತಲೆ, ಏನ್ ಮಾಡಕ್ಕಾಗಲ್ಲ. ತೂ ದಬ್ಬು. ಏನ್ ಮಾಡಕ್ಕಾಗಲ್ಲ, ದೇವ್ರ ತೊಟ್ಟಿಲ ಪೀಪಿ, ಪೀಪಿ ಅದು. ಏನ್ ಪೀಪಿನೇ? ಏ, ದೇವ್ರ ತೊಟ್ಟಿಲ ಪೀಪಿ, ಊತು ಪೀಪಿ. ಓ, ಅಂದೆ. ಹ್ಮ್, ಅದೇ. ಎದ್ದೇಳಿಲ್ಲಲೇ? ಇಲ್ಲ, ಅದಕ್ಕಿಂತ ಇಲ್ಲ, ಇಲ್ಲ. ಇನ್ನೊಂದ್ ಕೊರೆ. ತೊಟ್ಟಿನ, ತೊಟ್ಟಿನ, ನೀನ್ ಏನ್ ದೆತ್ತ, ನಾನ್ ಕೊರೆ ದೆತ್ತ. ಹ್ಮ್, ತೊಟ್ಟಿನ ಇದೆ ಇನ್ನೊಂದು. ಎದ್ದೇಳಿಲ್ಲಲೇ, ಅದಕ್ಕಿಂತಲೂ.
ಲೇ, ಯಾಕೆ ಸರಸ್ವತಿ?
ಗುಂದರಮ್ಮ, ತಡೋದು ಎತ್ತಿಗೆ ಬಿದೋಳು ನೋಡ್ಬಾ.
ಯಾಕ, ಏನಾಯ್ತು ಅಂತ ಅವಳಿಗೆ ರೋಗ?
ಎದ್ದಿಂದ ಮಜ್ಜೆ ಇಲ್ಲಿ ನೋಡ್ಬಾ, ನಮ್ಮ ಅಮ್ಮನ ಬಿದೋಯ್ತಾವಳೆ.
ಯಾಕಂತು?
ಯಾಕ? ಲೇ, ಹೋದೆ ನೀನು? ಆವಾಗಿಂದ ನೋಡ್ತಾ ಇದೀನಿ, ಎಮ್ಮೆ ಊದ್ದಂಗ್ ಊದ್ತಾನೆ ಅವಳೆ ಇವಳು. ಥು. ಲೇ, ಊತ ಹೇಳಿ ಕೇಳಿ ಬರ್ತದೇನಾ? ಅದು ಬಂದಿರೋದಕ್ಕೆ ನಾನೇನ ಮಲ್ಲೆ? ಅದಕ್ಕಿಂತಲೂ ಇಲ್ಲೇ ತಲುತ್ತ, ಇಲ್ಲೇ ತಲುತ್ತ. ನಿಮ್ಮ ಅಮ್ಮನ ಎಬ್ಬಿಸೋದಂತ ನಾನು ಇಳಿಯಲ್ಲ. ಮಾವ್, ಚಾರ್ಜಮ್ಮ, ಚಾರ್ಜಮ್ಮ, ಎದೆಲಮ್ಮ, ಮಾವ್, ದುಂಡ ಮಜ್ಜೆ, ಅದೇ ನೋಡ್ಬಾ. ಅಯ್ಯಯ್ಯೋ, ತೀತ ತತ್ತಮ್ಮ ನಮ್ಮ ಅಮ್ಮನ ಮರ್ತದ ಮೇಲೆ ಇಸ್ತವಳೆ.
ಲೇ, ಬಾರ ಇತ್ತ, ಅದ್ಯಾಕೆ ಹಂಗೂಸ್ತಾ ಇದೀಯ ಯಾವಾಗಿಂದ?
ಇಡು, ಇಡು, ನಾನು ಕಿತ್ತಾಕ ಹೋಯ್ತು, ಬಡೆ ಗುರು. ಹೋಗಿ ಬಿಡಿನಾ, ಹೋಯೆ. ಮಾವ್, ಅಮ್ಮ, ಅಮ್ಮ, ಎದೆಲ ಅಮ್ಮ, ಏನಾತಮ್ಮ, ಹಂಗ್ ಬಿದ್ದೋಯ್ತೀಯಾ? ಎದೆಲ, ಎದೆಲ.
ಯಾಕತ್ತದೆ? ಏನಾಯ್ತದೆ?
ಗುಂಡತೆ, ಯಾಕೆ ಬಿದ್ದೋದಂತೆ ತಲೆ ಸುತ್ತಿ ಏನೈತೆ? ನಂಗೇನಾಗಿಲ್ಲ, ನಾನು ಆರಾಮಾಗಿ ಇದ್ದೀನಿ.
ಸಡೋಗತ್ತದೆ.
ಅಯ್ಯೋ, ಅದ್ಯಾಕೆ ಅವಳು ಹಂಗೆ ತೊಳ್ಟದ್ಲು? ಹೇಳೋಣ ಕಣ್ಣಡಿ, ಸುಸ್ತಾಗಿತ್ತೇನೋ, ಹೋಗಿ ಒಳಗೆ ಮಲ್ಕೊಂತಾಳೆ.
ಮಕ್ಕಳು ಮಕ್ಕಳು ಮಚ್ಚತ್ತು ಎಲ್ಲ ಮುಚ್ಚಂಡು ಬಳೆ. ಎಲ್ಲ ಮುಚ್ಚಂಡು ಕೈ ಕಾಲು ತಗೊಂಡು ಬಾ. ಬರ್ತೀನಿ ಬರ್ತೀನಿ ನಿಮ್ಮ ಅಮ್ಮನ ಎದ್ದೇಳಿಲ್ಲ? ಹ್ಞೂ, ಎದ್ದೇಳಿಲ್ಲ, ಮನಕ ಓಲು. ಏನ ಅಲ್ಲ ಬಿಡ, ನಿಮ್ಮ ಅಮ್ಮನ ಚೆನ್ನಾಗೇ ಇರ್ತಾಳೆ. ಲೇ, ನೀನೆಲ್ಲ ಮುಚ್ಚಂಡು ಬಳೆ ಲೇ, ಕೈ ಕಾಲು ತಗೊಂಡು. ಅಲ್ಲಿಂದಲೇ ಮಾತಾಡ್ತಾಳೆ ನನ್ನನ್ನ. ಬರ್ತೀನಿ ಬರ್ತೀನಿ.
ಆ ಶಂಕರ, ಆ ಶಂಕರ, ಬಾರ ಇಲ್ಲಿ.
ಆ. ಅದೇನ ತೂತಲ್ಲ ನಿಮ್ಮ ಅಮ್ಮನ? ಹೇಳಮ್ಮ.
ಅಲ್ವೇ, ಇದು ತಲೆ ಮುದ್ದಿಕ್ಕಿದ್ದೀನಿ ಕೊಡಪ್ಪ, ಯಾಕೋ ತಲೆನೋಯ್ತದಂಕ.
ಹ್ಞೂ, ತತ್ತೀನಿರ.
ನಾನು ಎಷ್ಟು ಚೆನ್ನಾಗಿದ್ದೀನಿ ನೋಡು. ಇನ್ನೊಂದು ಚೂರು ಪೌಡ್ರ್ ಹಾಕೊಳ್ಳೋಣ. ರಾಣಿ ರಾಣಿ ಥರ ಇದ್ದೀನಿ ನಾನು. ನನ್ನಷ್ಟು ಚೆನ್ನಾಗಿ ಊರಲ್ಲಿ ಯಾರವ್ರೆ, ನಾನೇ ಚಂದ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ. ನಮ್ಮೂರಲ್ಲೆಲ್ಲರೂ ಹೇಳ್ತಾರೆ ನನಗೆ, ನೀನು ಇಷ್ಟೊಂದು ಚೆನ್ನಾಗಿದೆಯಾ ಇವಾಗೂ, ನಿನಗೆ ಮಗು ಆಗುತ್ತೆ ಅಂತ ಅನ್ಸೋದೇ ಇಲ್ಲ, ಮುಂಚೆ ಹೆಂಗಿತ್ತು ಹಂಗೇ ಇದೆಯಾ ಅಂತ. ಅಷ್ಟು ಚೆನ್ನಾಗಿದ್ದೀನಿ ನಾನು. ಈ ನಡುವೆನೆ ತೋಟಕ್ಕೆ ಹೋಗಿ ಹೋಗಿ ಸ್ವಲ್ಪ ಸ್ಕಿನ್ನೆಲ್ಲ ಡಲ್ ಆಗ್ಬಿಟ್ಟೈತೆ. ಅದೇನೋ ಬೋಟಿ ಪಾರ್ಲರ್ಗಳು ಏನೋ ಅವಂತೆ. ಅಲ್ಲಿ ಹೋದ್ರೆ ಬೆಳ್ಳಗೆ ಮಾಡ್ತಾರಂತೆ. ನನ್ನ ಫ್ರೆಂಡ್ ಹೇಳಿದ್ಲು, ಹೋಗ್ಬೇಕು ಯಾವಾಗಾದ್ರೂ ಒಂದ್ಸತಿ ಈ ರೂಪನ ಕರ್ಕೊಂಡು. ಈ ರೂಪಗೆಲ್ಲ ಗೊತ್ತಿತ್ತೈತೆ, ಅವಳೇ ಹೋಗಲ್ಲ. ನಾವು ಚೆನ್ನಾಗಿದ್ರಲ್ಲ, ನಮ್ಮ ಗಂಡ ನಾವೆಲ್ದಂಗೆ ಕೇಳೋದು. ಎಷ್ಟು ಚೆನ್ನಾಗಿದ್ದೀನಿ ನೋಡಿ ನಾನು.
ಏನು ಮಾಡ್ತಾ ಇರೋದು ಇವಳು ಕನ್ನಡಿ ಮುಂದೆ ನಿಂತ್ಕೊಂಡು? ಓ, ಏನು ಅಮ್ಮ ಅವರು ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಿ?
ರೀ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ, ಚೆನ್ನಾಗೇ ಇದೆಯಲ್ಲ. ಏನಾಗೈತೆ ನಿಂಗೆ ರೋಗ?
ಅದ್ಯಾಕ್ರಿ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ ರೋಗ ಅಂತ?
ನಾನೇನು ಹೇಳ್ದೆ? ನೀನೇ ತಾನೇ ಕೇಳಿದ್ದು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಅದಕ್ಕೆ ನಾನು ಹೇಳ್ದೆ ನಿಂಗೇನು ರೋಗ ಅಂತ.
ಇಲ್ಲಿ ಬಿಡು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊತೀನಿ.
ಹಾಂ, ಅಡ್ಜಸ್ಟ್ ಮಾಡ್ಕೊ ಮಾಡ್ಕೊ. ಏನು ವಿಷಯ, ರೆಡಿಯಾಗಿ ನಿಂತಿದ್ಯಾ? ಎಲ್ಲಿಗೋ ಹೊಟ್ಟಿರೋದು ಸವಾರಿ?
ಹಿಂಗೆ ಎಲ್ಲಾದರೂ ಸುತ್ತಾಡ್ಕೊಂಡ್ ಬರೋಣ ಅಂತ. ಬನ್ರಿ ಹೋಗೋಣ.
ಇಲ್ಲಮ್ಮ, ನಾನು ಬರಲಿಲ್ಲ, ನನ್ನ ಕೆಲಸ ಜಾಸ್ತಿ ಐತೆ. ಗೃಹ ಪ್ರವೇಶ ಬೇರೆ 2-3 ದಿವಸ ಐತೆ. ಹ್ಞೂ, ನಿನ್ನ ಜೊತೆ ಸುತ್ತಾಡ್ಕೊಂಡಿದ್ರೆ ಅಷ್ಟೇನಾ ನಮ್ಮಪ್ಪನು.
ನಮ್ಮನೆ ಗೃಹ ಪ್ರವೇಶ ಏನಲ್ವಲ್ಲ, ಅವ್ರ ಮನೆ ಗೃಹ ಪ್ರವೇಶ ತಾನೇ. ಬಾ, ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ.
ಅವ್ರು ಯಾರು?
ಅವ್ರು ಬೇರೆ ನಾವು ಬೇರೆ ತಾನೇ? ಹಾಂ.
ಏನಲ್ಲ, ಅವರು ನಾವೆಲ್ಲ ಒಂದೇ.
ಏನಿಲ್ಲ, ಅವರು ನೀವೆಲ್ಲ ಒಂದೇ ಆಗಿದ್ರೆ ನಿಮ್ಮಪ್ಪ ಯಾಕೆ ನಿಂಗೆ ಹೊಸ ಮನೆ ಕಟ್ಕೊಡ್ತಾ ಇರ್ಲಿಲ್ಲ? ಈ ಹಳೆ ಮನೇಲೆ ಆಗ್ಬಿಟ್ಟವ್ರು ನಿಮ್ಮನ್ನ. ಹಾಂ, ಅವ್ರಿಗಂತ ನೋಡಿ ನಿಮ್ಮಪ್ಪ ಹೊಸ ಮನೆ ಕಟ್ಟಿರೋದು.
ನಮ್ಮಪ್ಪನು ನನ್ನನ್ನು ರುದ್ರನ ಮನೆ ಕಟ್ಟೋಕೆ ಮುಂಚೆನೇ ಕೇಳ್ದ. ಹ್ಞೂ, ಏನಪ್ಪ ಹೊಸ ಮನೆ ಕಟ್ಟೋದಾ ಬೀಳ್ಸ್ಬಿಟ್ಟು ಅಂತ. ನಾವೇ ಬೇಡ ಅಂತ ಹೇಳಿದ್ರಿ.
ಯಾಕೆ ಬೇಡ ಅಂತ ಹೇಳಿದ್ರಿ?
ಇನ್ನೂ ಈ ಸತಿಗೆ ಬೇಡ, ಇವಾಗ ಹೊಸ ಮನೆ ಬೇರೆ ಕಟ್ಟೈತೆ, ಅವರೆಲ್ಲ ರೆಸ್ಟ್ ತಗೊಂಡ್ಲಿ ಆಮೇಲೆ ನಮ್ಮ ಮನೆ ಕಟ್ಟೋದು.
ಇಲ್ಲ ರೀ, ನಾವು ಈ ಮನೆ ಬಿಟ್ಟು ಬೇರೆ ಮನೆ ಕಟ್ಟೋಣ, ಹೊಸ ಮನೆ. ಇದೆಲ್ಲ ಹಳೆ ಮನೆ ಆಗೋಗ್ಬಿಟ್ಟೈತೆ. ರುದ್ರನು ರೂಪ ನಿಮ್ಮ ಅಮ್ಮ ಬೇಕಾದ್ರೆ ಇಲ್ಲೇ ಇರಲಿ, ನಾವು ಹೊಸ ಮನೆ ಕಟ್ಕೊಂಡು ಹೋಗೋಣ, ಆಯ್ತಾ?
ಹಬ್ಬ, ಎಷ್ಟು ಚೆನ್ನಾಗಿರೋ ಐಡಿಯಾಗಳು ಹೇಳ್ತೀಯಾ. ಯಾರು ನಿಂಗೆ ಹೇಳಿದ್ದು ಈ ಐಡಿಯಾ ಇಲ್ಲ?
ಹೌದಾ, ಈ ಐಡಿಯಾ ನಿಮ್ಗೆ ಇಷ್ಟ ಆಯ್ತಾ?
ಹ್ಞೂ, ಒಳ್ಳೊಳ್ಳೆ ಐಡಿಯಾಗಳು ಹೇಳ್ತೀಯ. ಯಾರು ಹೇಳ್ಕೊಡ್ತಾರೆ ಇದೆಲ್ಲ ನಿಂಗೆ?
ಸರೋಜಕ್ಕನ ಹೇಳಿದ್ದು. ರುದ್ರನು ನಿಮ್ಮ ಅಮ್ಮನೂ ರೂಪ ಎಲ್ಲ ಆ ಮನೆಗೆ ಎದ್ಬಿಡಿ, ಮಾವನ್ಗೆ ಹೇಳಿ ನೀವು ಹೊಸ ಮನೆ ಕಟ್ಟಿಸ್ಕೊಂಡು ಹೊಸ ಮನೆಗಿರ್ರಿ ನೀವು ಅಂತ ಹೇಳಿದ್ದು.
ಓ ಹಾಗೆ. ಯಾವಾಗ ಹೋಗಿದ್ದೆ ಸರೋಜತ್ಗೆ ಮಾತಾಡ್ಸೋಕ್ಕೆ?
ಆವಾಗೆ ಹೋಗಿದ್ದೆ. ನಿಮ್ಮ ಅಮ್ಮನ ಹೋಗು, ಗೃಹ ಪ್ರವೇಶ ಎಲ್ಲ ಏನಾದರೂ ಕೆಲಸ ಇರ್ತೈತೆ ಹೋಗು ಅಂತ ಹೇಳಿಲ್ಲ. ಹೋದೆ, ಏನು ಕೆಲಸ ಇರಲಿಲ್ಲ, ಮಾತಾಡ್ಕೊಂಡು ಸುಮ್ಮನೆ ಕೂತಿದ್ರಿ.
ಇನ್ನೊಂದ್ಸರಿ ಹೋಗಿ ಹೇಳು ಸರೋಜಕ್ಕನಿಗೆ, ನಿಮ್ಮ ಸರೋಜಕ್ಕನಿಗೆ, ಈ ಐಡಿಯಾಗಳೆಲ್ಲ ನಮ್ಮ ಯಜಮಾನ್ರ ಹತ್ರ ವರ್ಕ್ ಆಗಲ್ಲ. ಹಾಂ, ಏನಾದರೂ ಹೊಸ ಐಡಿಯಾ ಇದ್ದರೆ ಹೇಳು ಅಂತ. ಹ್ಞೂ, ಹೊಸ ಐಡಿಯಾಗಳಿದ್ರೆ ಹೇಳು ಅಂತೇಳು ಸರೋಜತ್ಗೆಗೆ. ಅಲ್ಲ ಅಲ್ಲ, ನಿಮ್ಮ ಸರೋಜಕ್ಕನಿಗೆ. ಹ್ಞೂ, ಏನು ಬೇಲ ನಮ್ಮ ಯಜಮಾನ್ರ ಹತ್ರ ಈ ಬೇಳೆ. ಹಾಂ, ಏನಾದರೂ ಹೊಸ ಬೇಳೆ ಇದ್ದರೆ ಕೊಡು ಅಂತೇಳು.
ಯಾಕ್ರಿ ಹಿಂಗೆಲ್ಲ ಮಾತಾಡ್ತಾ ಇದ್ರ? ನಿಮ್ಗೆ ಆಸೆ ಇಲ್ಲ? ಹಾಂ, ನಾನು ನೀವು ನನ್ನ ಮಗನು ಹೊಸ ಮನೆಯಲ್ಲಿ ಖುಷಿಯಾಗಿರ್ಬೇಕು ಅಂತ. ಯಾವಾಗಲೂ ಏನು ಇವ್ರ ಜೊತೆಗೆ ಇರೋಕ್ಕಾಗುತ್ತಾ? ಇವ್ರು ಕೊಟ್ಟಿದ್ದು ತಿನ್ಕೊಂಡೇ ಇರೋಕ್ಕಾಗ್ತೈತಾ?
ಯಾರು ಕೊಡ್ತಾವ್ರೆ? ಭಿಕ್ಷೆಗೆ ಹೋಗ್ತಾ ಇದೀಯ ನೀನು? ನಿನ್ನ ಭಿಕ್ಷೆ ಕಳಿಸ್ತಾ ಇದ್ದೀನ ನಾನು? ಯಾರೂ ತಂದಾಗ್ತಾ ಇಲ್ಲ, ಯಾರ ಹತ್ರ ಕೇಳಿಸ್ಕೊಂತ ಇಲ್ಲ, ಆಯಿತಾ? ನಮ್ಮ ಸಂಸಾರಕ್ಕೆ ನಾವೇ ತಂದಾಗ್ತಾ ಇದ್ರಿ. ನಾವು ಯಾವತ್ತೂ ಹಿಂಗೆ ಇರೋದು, ತುಂಬಿದ ಕುಟುಂಬದಂಗೆ. ನಾವು ಹೊಸ ಮನೆ ಕಟ್ಟಿದ್ರು ಅಲ್ಲಿ ರುದ್ರನು, ರೂಪ, ನಮ್ಮಮ್ಮನು, ನೀನು, ಮಕ್ಕಳಿಬ್ರು ಎಲ್ಲರೂ ಇರ್ತೀವಿ. ಅರ್ಥ ಮಾಡ್ಕೊ. ಇನ್ನೊಂದ್ಸತಿ ಏನಾದರೂ ಈ ಕೆಲ್ಸಕ್ಕೆ ಬರ್ದ ಐಡಿಯಾಗಳು ಮಾತಾಡಿದ್ದೆ ಅಂದರೆ ನಿಂಗೂ ನಿಮ್ಮ ಸರೋಜಕ್ಕನಿಗೂ ಇಬ್ಬರಿಗೂ ಬೆಂಡೆತ್ತೀನಿ.
ಹಾಳಾಗೋನೆ ಹಾಳಾಗೋನೆ. ಹೆಂಡ್ತಿ ಅಂದರೆ ಇವ್ನಿಗೆ ಮೂರು ಕಾಸು ಬೆಲೆ ಇಲ್ಲ. ನಿಮ್ಮ ಮನೆಯೊಳಗೆ ಕೂಲಿ ಕೆಲಸ ಮಾಡೋಣ ನಾನು. ಎಲ್ಲರ ಮನೆಗೂ ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಇವ್ನಿಗೆ ಬೇಕಾಗೇ ಇಲ್ಲ. ನಾನು ಒಂದ್ಸರಿ ಅಡುಗೆ ಮಾಡ್ಬೇಕಂದ್ರೆ ಅಷ್ಟಷ್ಟು ಮಾಡಬೇಕು. ಬೆಳಗ್ಗೆ ಬೆಳಗ್ಗೆನೇ ಎದ್ದು ನಂಗೆ ಯಾವುದೋ ಹಣೆ ಬರ. ಹೆಂಡ್ತಿ ಮೇಲೆ ಏನಾದರೂ ಕಿಂಚಿತ್ತಾದ್ರೂ ಪ್ರೀತಿ ಐತಾ ಇವನಿಗೆ? ಥೂ.
ಅದ್ಯಾಕೆ ಅಂಡು ಸುಟ್ಟು ಬೇಕು ನಂಗೆ ಹಂಗೆ ಓಡಾಡ್ತಾ ಇದೆಯಾ?
ನಾನು ಹೇಳ್ದಂಗೆ ಕೇಳಲ್ಲ, ನನ್ನ ವಿಷಯ ನಿಂಗೆ ಯಾಕೆ?
ಏ ಹೋಗೆಲೆ, ಈ ನೀನು ಹೇಳ್ದಂಗೆ ನಾನು ಯಾಕೆ ಕೇಳಬೇಕು? ನಾನು ಹೇಳ್ದಂಗೆ ನೀನು ಕೇಳಬೇಕು. ಹ್ಞೂ, ನೀನು ಹೇಳ್ದಂಗೆ ನಾನು ಕೇಳೋದಲ್ಲ. ನಿನ್ನ ಮಾತೇನಾದರೂ ಕೇಳಿಬಿಟ್ರೆ ಅಷ್ಟೇನ ಉದ್ಧಾರ.
ಏನು ಹಂಗಾದ್ರೆ ಹೆಂಡತಿ ಮಾತು ಕೇಳಿ ಗಂಡಸ್ರು ಯಾರು ಉದ್ಧಾರನೇ ಆಗಿಲ್ಲ, ಎಲ್ಲ ಸರ್ವನಾಶ ಆಗೋಗ್ಬಿಟ್ಟಾರಲ್ಲ.
ಒಳ್ಳೆ ಹೆಂಡ್ತೀರು ಇರ್ತಾರೆ, ಅವ್ರ ಮಾತು ಕೇಳಬೇಕು. ಎಂಥವ್ರು ಹೇಳು? ರೂಪ ಅಂತವರು, ನಮ್ಮ ಸಾವಿತ್ರಿ ಅತ್ತಿಗೆ ಅಂತವರು ಇರ್ತಾರೆ, ಅವ್ರ ಮಾತು ಕೇಳಬೇಕು. ನಿನ್ನ ಮಾತು ಆ ಸರೋಜ ಅತ್ತಿಗೆ ಮಾತು ಕೇಳ್ಬಿಟ್ರೆ ಸಂಸಾರಗಳು ಸರ್ವನಾಶ.
ಓಹೋ, ಏನು ಈ ರೂಪ ಸಾವಿತ್ರಿ ನಿಂಗೆ ಒಳ್ಳೆಯವರಲ್ಲ?
ಹೌದು ಮತ್ತೆ, ಯಾವಾಗಲೂ ನಿಮ್ಮಂಗೆ ಸಂಸಾರ ಒಡೆಯೋ ಮಾತು ಮಾತಾಡಲ್ಲ, ಅವ್ರ ಆಲೋಚನೆ ಸಹ ಮಾಡಲ್ಲ. ಊಟಕ್ಕೆ ಇಟ್ಕೊಡ್ಬಾ.
ಇಲ್ಲ, ನಾನು ಬರಲ್ಲ. ಬೇಕಾದ್ರೆ ಎಕ್ಕಂಡು ತಿನ್ನು, ಬೇಡ ಅಂದ್ರೆ ಬಿತ್ತಿರು.
ಯಾವಾಗೆಲ್ಲ ಈ ದೇವ್ರ ಕೈ ಕೊಟ್ಟವನು ಎಕ್ಕೊಂಡು ತಿಂತೀನಿ.
ಮುಂದುವರಿಯುವುದು.